ನಮಸ್ಕಾರ. ಕರ್ನಾಟಕ ಲೋಕಸಭಾ ಚುನಾವಣೆಯ ಅಖಾಡ ಈ ಕ್ಷಣಕ್ಕೂ ಕೂಡ ರಂಗೇರಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ದಕ್ಷಿಣ ಕ್ಷೇತ್ರ ಅಂತ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರ ಕೂಡ ಭರ್ಜರಿಯಾಗಿ ಸಾಗ್ತಾ ಇದೆ. ಇದೆಲ್ಲದರ ನಡುವೆ ಚುನಾವಣೆಯ ಬಿಜೆಪಿಯ ಅಭ್ಯರ್ಥಿಯಾಗಿರುವಂತಹ tejasvi surya ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವರನ್ನ ಮಾತಾಡ್ತಾ ಹೋಗೋಣ, ಚುನಾವಣಾ ಪ್ರಚಾರ ಹೇಗಿದೆ, ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ಹೇಳಿ. ನಮಸ್ಕಾರ and all the very best.
ನಮಸ್ತೆ Madam, thank you so much. ನಮಸ್ಕಾರ.
So ಹೇಗೆ ನಡೀತಾ ಇದೆ ಚುನಾವಣಾ ಪ್ರಚಾರ?
ನೀವೇ ನೋಡ್ತಿದ್ದೀರಿ, ತಾಪಮಾನವು ಏರ್ತಾ ಇದೆ, ಜೊತೆಗೆ ಮೋದಿಯವರಿಗೆ ವೋಟ್ ಹಾಕಬೇಕು ಅನ್ನುವಂಥ ಒಂದು ಉತ್ಸಾಹ ಕೂಡ ಜನರಲ್ಲಿ ಏರ್ತಾ ಇದೆ. ಇಪ್ಪತ್ತಾರನೇ ತಾರೀಕು ಜನ ಕಾಯ್ತಾ ಇದ್ದಾರೆ. ಕಳೆದ ಹತ್ತು ವರ್ಷದಿಂದ ದೇಶದ ಕಾವಲುಗಾರನಾಗಿ ಕೆಲಸ ಮಾಡಿರುವಂಥ ಪ್ರಧಾನಿಗೆ, ಬಡವರ ಏಳಿಗೆ ಮಾಡಿರುವಂಥ ಪ್ರಧಾನಿಗೆ, ಮಹಿಳೆಯರಿಗೆ ಟಾಯ್ಲೆಟಿಂದ ಹಿಡಿದು ಮನೆಗೆ ಎಲ್ ಪಿ ಜಿ ಗ್ಯಾಸ್ನವರೆಗೆ, ಜಲ್ ಜೀವನ್ ಮಿಷನಲ್ಲಿ ನಲ್ಲಿಯಲ್ಲಿ ನೀರಿನಿಂದ ಹಿಡಿದು ತಲೆ ಮೇಲೆ ಸೂರ್ನವರೆಗೆ ಕಲ್ಪಿಸ್ಕೊಟ್ಟಿರುವಂಥ ಒಬ್ಬ ಅಣ್ಣನಿಗೆ, ಕೋವಿಡ್ನ ಸಂದರ್ಭದಲ್ಲಿ ದೇಶದ ಪ್ರತಿಯೊಬ್ಬರಿಗೂ ಕೂಡ ಉಚಿತ ಲಸಿಕೆ ಕೊಟ್ಟಂಥ ಒಬ್ಬ ಕರ್ಮಠ ಕಾಯ ಕಾಯಕ ಯೋಗಿಗೆ ಮತ್ತೆ ಆಯ್ಕೆ ಮಾಡಬೇಕು, ಅವರನ್ನು ಗೆಲ್ಲಿಸಬೇಕು ಅಂತ ಜನ ಕಾಯ್ತಾ ಇದ್ದಾರೆ.
ರೈಟ್, ನೀವೆಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ?
ನೂರಕ್ಕೆ ನೂರು ನಾನು ಕಾನ್ಫಿಡೆಂಟ್ ಇದ್ದೀನಿ. ಜನರಲ್ಲಿ ಕಳೆದ ಒಂದು ತಿಂಗಳಿಂದ ಸತತವಾಗಿ ಓಡಾಡ್ತಾ ಇದ್ದೀವಿ. ನಾನು ಹೇಳದ್ನಲ್ಲ, ಒಂದೇ ಮೂಡಿರೋದು ಮೇಡಮ್, ಮಕ್ಕಳನ್ನ ಮಾತನಾಡಿಸಿದ್ರು ಮೋದಿ ಅಂತಾರೆ, ಹೆಣ್ಮಕ್ಳನ್ನ ಮಾತನಾಡಿಸಿದ್ರು ಮೋದಿ ಅಂತಾರೆ, ವಯಸ್ಸಾದವ್ರನ್ನ ಮಾತನಾಡಿಸಿದ್ರು ಮೋದಿ ಅಂತಾರೆ.
ಹಾ ಹಾ
ಇವತ್ತು ನರೇಂದ್ರ ಮೋದಿ ಅನ್ನುವಂಥ ಹೆಸರು ಅದು ಒಬ್ಬ ವ್ಯಕ್ತಿಯ ಹೆಸರಾಗಿ ಉಳಿದಿಲ್ಲ, ಅದೊಂದಿಷ್ಟು ಮೌಲ್ಯಗಳ ಒಂದು ಸಂಕೇತವಾಗಿದೆ ಇವತ್ತು. ಪಾರದರ್ಶಕ ಆಡಳಿತ ಮೋದಿ, ದೇಶದ ಗೌರವ ನರೇಂದ್ರ ಮೋದಿ, ದೇಶದ ಭವಿಷ್ಯ ಉಳಿಬೇಕು ಅಂದರೆ ನರೇಂದ್ರ ಮೋದಿ, ಬಡವರ ಕಾಳಜಿ ಬಡವರ ಏಳಿಗೆ ನರೇಂದ್ರ ಮೋದಿ, ಪಾಕಿಸ್ತಾನಕ್ಕೆ ಚೈನಾಗೆ ಒಂದು ಸರಿಯಾದಂಥ ಉತ್ತರ ನರೇಂದ್ರ ಮೋದಿ, ರಾಮ ಮಂದಿರದ ನಿರ್ಮಾಣ ನರೇಂದ್ರ ಮೋದಿ. ಹೀಗೆ ಒಂದಿಷ್ಟು ಕಲ್ಪನೆಗಳ, ಒಂದಿಷ್ಟು ಮೌಲ್ಯಗಳ ಒಂದು ಎಕ್ಸಾಂಪಲ್ ಆಗಿ ಮೋದಿಯವ್ರ ಹೆಸರು ಇವತ್ತಿದೆ. ಅದೊಂದು ಒಬ್ಬ ವ್ಯಕ್ತಿಯ ಹೆಸರಾಗಿ ಉಳಿದಿಲ್ಲ ಇವತ್ತು.
ರೈಟ್.
ಸೊ ಜನ ಇಪ್ಪತ್ತಾರನೇ ತಾರೀಕಿಗೆ ವೋಟ್ ಹಾಕಕ್ಕೆ ಕಾಯ್ತಾ ಇದ್ದಾರೆ. ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಕಳೆದ ಐದು ವರ್ಷದಲ್ಲಿ ನಾನಿಲ್ಲಿ ಮಾಡಿರುವಂಥ ಕೆಲಸ, ನರೇಂದ್ರ ಮೋದಿಯವ್ರ ಬಗ್ಗೆ ಇರುವಂಥ ಶ್ರದ್ಧೆ, ಇದೆರಡರ ಒಂದು ಫಲವಾಗಿ ಹೋದ ಸತಿ ನಾವೆಷ್ಟು ಮಾರ್ಜಿನಿಂದ ಗೆದ್ದಿದ್ವೋ ಅದಕ್ಕಿಂತ ದೊಡ್ಡ ಮಾರ್ಜಿನಿಂದ ನಾವು ಈ ಬಾರಿ ಗೆಲ್ತೀವಿ.
ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಐವತ್ಮೂರು ಪರ್ಸೆಂಟ್ ಅಷ್ಟೇ ಮತದಾನ ಆಗಿದೆ. ಸೊ ನಿಮ್ಮ ಒಬ್ಬ ಅಭ್ಯರ್ಥಿಯಾಗಿ ಜವಾಬ್ದಾರಿ ಬಹಳ ದೊಡ್ಡದು. ಯಾವ ದೃಷ್ಟಿಯಿಂದ ನೋಡೋದಾದ್ರೆ ಮತದಾರರು ಬಂದು ಮತ ಹಾಕಬೇಕು, ಆ ನಿಟ್ಟಿನಲ್ಲಿ ಯಾವ ರೀತಿ ಆಗ್ತಾ ಇದೆ ಪ್ರಚಾರ?
ಮೇಡಮ್, ನಾನು ಹೋದ ಕಡೆ ಎಲ್ಲ ಕಡೆ ಜನಕ್ಕೆ ಪದೇ ಪದೇ ಹೇಳ್ತಾ ಇರುವಂಥ ಮಾಹಿತಿ ಇದೇನೆ. ಒಂದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಜವಾಬ್ದಾರಿ ಬಂದು ಮತದಾನ ಮಾಡುವಂಥದ್ದು. ಬೆಂಗಳೂರಿನಂಥ ಪ್ರಜ್ಞಾವಂತರಿರುವಂಥ ಕಡೆ, ವಿದ್ಯಾವಂತರಿರುವಂಥ ಕಡೆ, ದೇಶದ ಬಗ್ಗೆ ಕಾಳಜಿ ಇರುವಂಥ ಜನ ಇರುವಂಥ ಕಡೆ ಬರೀ ಐವತ್ಮೂರು ಪರ್ಸೆಂಟ್ ಮಾತ್ರ ಮತದಾನ ಆಗಿದ್ದು. ಸೊ ನಮ್ಮ ಕರ್ತವ್ಯ ಇದು ಬಂದು ವೋಟ್ ಹಾಕುವಂಥದ್ದು. ನಮ್ಮ ವೋಟು ಮುಂದಿನ ಐದು ವರ್ಷಗಳ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಮುಂದಿನ ಐದು ವರ್ಷಗಳ ದೇಶದ ಪ್ರಧಾನಮಂತ್ರಿ ಯಾರು, ನಾಯಕತ್ವ ಯಾರು ಅನ್ನೋದು ನಿರ್ಧಾರ ಮಾಡುತ್ತೆ.
ಸೊ ನಮ್ಮ ವೋಟಿನ ಮೇಲೆ ಬಹಳ ದೊಡ್ಡ ಒಂದು ಬೆಲೆ ಇದೆ, ಪರಿಣಾಮ ಇದೆ. ಜನ ಅದನ್ನು ಅರ್ಥ ಮಾಡ್ಕೊಂಡು ವೋಟ್ ಹಾಕಬೇಕು ಅನ್ನುವಂಥ ರಿಕ್ವೆಸ್ಟ್ ನಾವೆಲ್ಲ ಕಡೆ ಮಾಡ್ತಾ ಇದ್ದೀನಿ. ಜನ ಬಹಳ ಉತ್ಸಾಹದಲ್ಲಿದ್ದಾರೆ. ನನಗೆ ಕಾನ್ಫಿಡೆನ್ಸ್ ಇದೆ ಈ ಸತಿ ವೋಟಿಂಗ್ ಪರ್ಸೆಂಟೇಜ್ ಕೂಡ ಹಿಂದಿನ ಸತಿಗಿಂತ ಜಾಸ್ತಿ ಆಗತ್ತೆ ಅಂತ. ಎಸ್ಪೆಷಲಿ ಯೂತ್ಸ್ ಯಾರು ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ, ಅವರು ಭಾಳ ಉತ್ಸಾಹದಲ್ಲಿ ಸಿಗ್ತಾ ಇದ್ದಾರೆ ಎಲ್ಲ ಕಡೆ. ನಮಗೆ ತುಂಬ ಉತ್ಸಾಹದಲ್ಲಿ ಕಾಣ್ತಾ ಇರುವಂಥದ್ದು ಫಸ್ಟ್ ಟೈಮ್ ವೋಟರ್ಸು, ಮಹಿಳಾ ವೋಟರ್ಸು ಮತ್ತು ವಯಸ್ಸಾದಂಥವ್ರು. ಅವರು ತುಂಬ ಉತ್ಸಾಹದಲ್ಲಿದ್ದಾರೆ. ನಾವು ಯಾರದೇ ಮನೆಗೆ ಹೋದಾಗ ಮುದುಕರು, ಮುದುಕಿಯರು, ಅಜ್ಜ ಅಜ್ಜಿಯರು ತುಂಬ ಉತ್ಸಾಹದಲ್ಲಿದ್ದಾರೆ ಹೋಗಿ ವೋಟ್ ಹಾಕಬೇಕು ಅಂತ. ಸೊ I am confident ಈ ಸತಿ ಮತದಾನದ ಪ್ರತಿಶತ ಜಾಸ್ತಿ ಆಗತ್ತೆ ಅಂತ.
Tejasvi Surya ಅವರು ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಯಾಕೆ ಗೆಲ್ಲಬೇಕು?
ಕಳೆದ ಐದು ವರ್ಷದಲ್ಲಿ ಜನ ಆಯ್ಕೆ ಮಾಡಾದ ಮೇಲೆ ನಿರಂತರವಾಗಿ ನಮ್ಮ ಭಾಗದ ಜನರ ಧ್ವನಿಯಾಗಿ, ಅವರ ಮನೆಯ ಸೇವಕನಂತೆ, ಅವರ ಮನೆ ಮನೆಯ ಕೆಲಸಗಾರನಂತೆ, ಮನೆಯ ಮಗನಂತೆ ನಾನು ಕೆಲಸ ಮಾಡಿದ್ದೀನಿ. ಕೋವಿಡ್ ಬಂತು, ಜನ ಹಾಹಾಕಾರದಿಂದ ಬೆಡ್ ಇಲ್ದಲೇ ಒದ್ದಾಡ್ತಾ ಇದ್ರು. ದಿನಕ್ಕೆ ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಕೇಸು ಒಂದು ದಿನಕ್ಕೆ ಬೆಂಗಳೂರಿನಲ್ಲಿ ರಿಪೋರ್ಟ್ ಆಗ್ತಾ ಇತ್ತು. ಅಂಥ ಟೈಮ್ನಲ್ಲಿ ಒಂದಿಷ್ಟು ಜನ ಬಿ ಬಿ ಎಂ ಪಿ ಅಧಿಕಾರಿಗಳು, ಒಂದಿಷ್ಟು ಜನ ಏಜೆಂಟ್ಗಳು ಒಟ್ಟಿಗೆ ಸೇರಿಕೊಂಡು ಬೆಡ್ಗಳನ್ನು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಾಟ ಮಾಡುವಂಥ ದಂಧೆ ಮಾಡಿದಾಗ ಅದನ್ನು ಬಹಿರಂಗಪಡಿಸಿದ್ದು, ಅದನ್ನು ಹಗರಣವನ್ನು ಬಯಲಿಗೆಳೆದಿದ್ದು, ಸಾಫ್ಟ್ವೇರ್ನಲ್ಲಿ ರೀಫಾರ್ಮ್ಸ್ ಮಾಡಿ ನೂರು ಗಂಟೆಗಳ ಒಳಗಡೆ ಆ ಇಡೀ ಸಾಫ್ಟ್ವೇರ್ನ ಬದಲಾಯಿಸಿ ನಾಲ್ಕು ಸಾವಿರ ಬೆಡ್ಗಳು ಜನಕ್ಕೆ ಸಿಗುವಂಥ ರೀತಿ ಮಾಡಿದ್ದು ನಾನು ಜನ ನೆನಪಿನಲ್ಲಿ ಇಟ್ಕೊಂಡಿದ್ದಾರೆ. ಇಡೀ ದೇಶದ ಅತ್ಯಂತ ದೊಡ್ಡ ಆಕ್ಸಿಜನ್ ಕಾನ್ಸಂಟ್ರೇಟರ್ ಬ್ಯಾಂಕನ್ನ ನಮ್ಮ ಆಫೀಸ್ನಲ್ಲಿ ಮಾಡಿ ಒಂದು ಎರಡು ಸಾವಿರ ಜನಕ್ಕೆ ಮನೆ ಮನೆಗೆ ರಾತ್ರೋರಾತ್ರಿ ಆಕ್ಸಿಜನ್ ಸಿಲಿ ಸಿಲಿಂಡರ್ಗಳನ್ನು, ಕಾನ್ಸಂಟ್ರೇಟರ್ಗಳನ್ನು ತಲುಪಿಸಿ ಜೀವ ಉಳಿಸುವಂಥ ಕೆಲಸ ಮಾಡಿದೆ. ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನಕ್ಕೆ ರೇಷನ್ ಕಿಟ್ಟನ್ನು ಹಂಚಿದ್ದೀವಿ. ಈ ಎಲ್ಲ ಕೆಲಸ ಮಾಡಿದೆ. ಕೋವಿಡ್ ಆದ ನಂತರ ನಮ್ಮ ಬೆಂಗಳೂರಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಕೆಲಸ ಮಾಡಿದ್ವಿ. ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿಯ ಯೋಜನೆಗಳನ್ನು ಬೆಂಗಳೂರಿಗೆ ತಂದರು ಕಳೆದ ಐದು ವರ್ಷದಲ್ಲಿ ನಾವೆಲ್ಲ ಸೇರಿ. ಕಳೆದ ಐದು ವರ್ಷದಲ್ಲಿ ಬೆಂಗಳೂರಿಗೆ ನಲವತ್ತು ವರ್ಷದಿಂದ ಬಂದಲ್ಲಿದ್ದಂಥ ಸಬರ್ಬನ್ ರೈಲನ್ನು ಅಪ್ರೂವ್ ಮಾಡಿಸ್ಕೊಂಡ್ಬಂದ್ವಿ. ಬೆಂಗಳೂರಿಗೆ ಏರ್ಪೋರ್ಟಿಗೆ ಕನೆಕ್ಟ್ ಮಾಡುವಂಥ ಮೆಟ್ರೋ ಎಪ್ಪತ್ತೈದು ಕಿಲೋಮೀಟರ್ ಮೆಟ್ರೋ ಲೈನನ್ನು ಅಪ್ರೂವ್ ಮಾಡಿಸ್ಕೊಂಬಂದ್ವಿ. ಬೆಂಗಳೂರಿನ ಚಲ್ಲಘಟ್ಟದಿಂದ ಆ ಕಾಡುಗೋಡಿವರೆಗೆ ಹೋಗುವಂಥ ಪರ್ಪಲ್ ಲೈನನ್ನು ಕಂಪ್ಲೀಟ್ ಮಾಡಿದ್ವಿ. ಯೆಲ್ಲೋ ಲೈನ್ನ ಕಾಮಗಾರಿ ಸ್ಥಗಿತಗೊಂಡಿದ್ದನ್ನು ಚುರುಕುಗೊಳಿಸಿ ಬೆಂಗಳೂರಿನ ಆರ್ ವಿ ರೋಡಿಂದ ಬೊಮ್ಮಸಂದ್ರ ತನಕ ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಮೆಟ್ರೋ ಕಾಮಗಾರಿ ಪೂರ್ಣ ಆಗಿ ಟ್ರಯಲ್ ಆಗುವಂಥ ರೀತಿಯಲ್ಲಿ ನಾವು ಮಾಡಿದ್ವಿ. ಬೆಂಗಳೂರು ಮೆಟ್ರೋಗೆ ಫುಲ್ ಟೈಮ್ ಎಮ್ ಡಿ ಹಾಕಿಸುವಂಥ ಕೆಲಸ ಮಾಡಿದೆ. ಬೆಂಗಳೂರಿನ ಸುತ್ತಮುತ್ತ ಇರುವಂಥ ಹೈವೇಗಳನ್ನು ಕನೆಕ್ಟ್ ಮಾಡುವಂಥ ಎಸ್ ಟಿ ಆರ್ ಆರ್ನ ಕೆಲಸ ಶುರು ಮಾಡಿಸಿದ್ವಿ. ಬೆಂಗಳೂರಿಗೆ ಸಾವಿರದ ಐನೂರು ಎಲೆಕ್ಟ್ರಿಕ್ ಬಸ್ಗಳನ್ನು ತೆಗೆದುಕೊಂಡು ಬಂದ್ವಿ. ಬೆಂಗಳೂರಿಗೆ ಇಲ್ಲಿ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಗಲಾಟೆಗಳಾದ ಮೇಲೆ ಯಾವ ಕಾರಣಕ್ಕೂ ಟೆರರಿಸಂ ಬೆಂಗಳೂರಿನಲ್ಲಿ ಆವರಿಸಬಾರ್ದು, ಬೇಲೂರಬಾರ್ದು ಅನ್ನೋ ಕಾರಣಕ್ಕೆ ಎನ್ ಐ ಎ ಕಚೇರಿನ ತೆಗೆದುಕೊಂಡು ಬಂದ್ವಿ. ಬೆಂಗಳೂರಿನ ಎಸ್ ಎಂ ಕೃಷ್ಣರ ಕಾಲದಿಂದ ಒಂದು ಡಿಮ್ಯಾ ಡಿಮ್ಯಾಂಡ್ ಇತ್ತು, ಬೆಂಗಳೂರಿಗೆ ಒಂದು ಯು ಎಸ್ ಕಾನ್ಸುಲೇಟ್ ಬೇಕು ಅಂತ. ಅದನ್ನು ಕೂಡ ಆಗಿಂದ ಆಗಿಲ್ದಲ್ಲೇ ಇದ್ದದ್ದನ್ನು ಅಪ್ರೂವಲ್ ಮಾಡಿಸ್ಕೊಂಡ್ಬರುವಂಥ ಕೆಲಸ ಮಾಡಿದೆ.
ಬೆಂಗಳೂರಿಗೆ ನಮ್ಮಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಡವರಿದ್ದಾರೆ, ವಯಸ್ಸಾದವರಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ಕಡಿಮೆ ದರದಲ್ಲಿ, ಅಗ್ಗದ ದರದಲ್ಲಿ ಮಾತ್ರ ಸಿಗಬೇಕು ಅಂತ ಹೇಳಿ ನನ್ನ ಕ್ಷೇತ್ರದಲ್ಲಿ ಜನೌಷಧಿ ಕೇಂದ್ರಗಳ ದೊಡ್ಡ ಒಂದು ನೆಟ್ವರ್ಕನ್ನು ಶುರು ಮಾಡಿಸಿದ್ವಿ. ನಾನು ಎಂ ಪಿ ಆದ ವರ್ಷ ನಮ್ಮಲ್ಲಿ ಹದಿನಾಲ್ಕಿತ್ತು, ಈ ವರ್ಷ ನಮ್ಮಲ್ಲಿ ನೂರ ಮೂವತ್ತೆರಡು ಜನೌಷಧಿ ಕೇಂದ್ರ ಇದೆ. ದೇಶದ ಅತ್ಯಂತ ಜಾಸ್ತಿ ಜನೌಷಧಿ ಕೇಂದ್ರ ಇರುವಂಥ ಕ್ಷೇತ್ರ ಬೆಂಗಳೂರು ದಕ್ಷಿಣ. ಕಳೆದ ಎರಡು ವರ್ಷದಲ್ಲಿ ಒಂದು ಫ್ರೀ ಡಯಾಲಿಸಿಸ್ ಸೆಂಟರ್ನ ಎಂ ಪಿ ಲ್ಯಾಡ್ ಫಂಡಿಂದ ಶುರು ಮಾಡಿ ಪ್ರತಿ ತಿಂಗಳು ಎಂಟುನೂರೈವತ್ತು ಡಯಾ ಫ್ರೀ ಡಯಾಲಿಸಿಸ್ನ ಮಾಡ್ತಾ ಇದ್ದೀವಿ. ಎರಡು ಸಾವಿರ ಬಡ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ವಿದ್ಯಾನಿಧಿ ಸ್ಕಾಲರ್ಶಿಪ್ಪನ್ನು ನಾವು ದಾನಿಗಳ ಸಹಾಯದಿಂದ ಕೊಟ್ಟು ಬಡ ಮನೆಗಳಿಂದ ಒಬ್ಬ ಅಂಬೇಡ್ಕರ್, ಒಬ್ಬ ನರೇಂದ್ರ ಮೋದಿ ಹುಟ್ಟು ಬರಬೇಕು ಅನ್ನುವಂಥ ಪ್ರೋತ್ಸಾಹ ಮಾಡಿದ್ದೀವಿ. ಗುರು ರಾಘವೇಂದ್ರ ಬ್ಯಾಂಕು ಹಗರಣದಲ್ಲಿ ಸಿಗಾಕೊಂಡಾಗ ಶೇಕಡ ಎಂಬತ್ತು ಪರ್ಸೆಂಟ್ ಡೆಪಾಸಿಟರ್ಸಿಗೆ ಅವ್ರು ಇಟ್ಟಂಥ ಹಣ ವಾಪಸ್ ಬರುವಂಥ ರೀತಿ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಇನ್ಶೂರೆನ್ಸ್ ತೆಗೆದುಕೊಂಡ್ಬಂದಿದ್ದೀನಿ. ಮಂತ್ರಿ ಸೆರೆನಿಟಿ ಪ್ರಾಜೆಕ್ಟು ಸಾಕಷ್ಟು ಸಂಕ ಸಂಕಷ್ಟದಲ್ಲಿದ್ದಾಗ ಎರಡು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡೋಕ್ಕೆ ಸಾವಿರದ ಐನೂರು ಕೋಟಿ ರೂಪಾಯಿ ಸ್ವಾಮಿ ಫಂಡ್ ಎಸ್ ಬಿ ಐಯಿಂದ ತಂದು ಎರಡೇ ವರ್ಷದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಸಿ ಎರಡು ಸಾವಿರ ಮನೆಗಳ ಸಾಮೂಹಿಕ ಗೃಹ ಪ್ರವೇಶ ಮಾಡಿ ಎರಡು ಸಾವಿರ ಮಧ್ಯಮ ವರ್ಗದ ಕುಟುಂಬಗಳು ಅವ್ರ ಇಡೀ ಜೀವನ ಕಾ ಇಟ್ಕೊಂಡಿದ್ದಂಥ ದುಡ್ಡನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದೀವಿ. ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಕೇಳಿರುವಂಥ ಎಂ ಪಿ ನಾನು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಡಿಬೇಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ ಎಂ ಪಿ ನಾನು, ಎಂ ಪಿ ಲ್ಯಾಡ್ ಫಂಡನ್ನು ಬೆಂಗಳೂರಿನ ಎಂ ಪಿಗಳ ಪೈಕಿ ಅತಿ ಹೆಚ್ಚು ಬಳಸಿರುವಂಥ ಸಂಸದ ನಾನು. ಈ ಕಾರಣಕ್ಕೇ ಬಿ ಪ್ಯಾಕ್ ಅವರು ಕೂಡ ಮೂರು ದಿವಸದ ಹಿಂದೆ ಬೆಂಗಳೂರಿನ ಟಾಪ್ ಪರ್ಫಾರ್ಮಿಂಗ್ ಎಂ ಪಿ ಎನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ, ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ.
ಬೆಂಗಳೂರು
ಇಷ್ಟೆಲ್ಲ ಕೆಲಸ ಮಾಡಿರೋದ್ರಿಂದ, ಜನರ ಮಧ್ಯದಲ್ಲಿ ಐದು ವರ್ಷ ಸೇವೆ ಮಾಡಿರೋದ್ರಿಂದ ಜನ ನೂರಕ್ಕೆ ನೂರು ವಿಶ್ವಾಸದಿಂದ ಆಯ್ಕೆ ಮಾಡ್ತಾರೆ ಅನ್ನುವಂಥ ಗೌರವ ಮತ್ತು ಒಂದು ಕಾನ್ಫಿಡೆನ್ಸ್.
ಓಕೆ ಬೆಂಗಳೂರು ಅಂದ ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಹೇಳಿದ್ದೆಲ್ಲ ನಾನು ಒಪ್ಕೊಳ್ತೀನಿ. ಆದರೂ ಒಂದು ಮಳೆ ಬಂದಾಗ ಒಂದು ಮಳೆ ಭೂಮಿ ಇಂಗಿಸ್ಕೊಳ್ತಾ ಇಲ್ಲ, ಕಾಂಕ್ರೀಟ್ ನಾಡಾಗ್ಬಿಟ್ಟಿದೆ. ಇದು ಒಂದು ಸಮಯ ಸಮಸ್ಯೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುತ್ತೆ. ಇವತ್ತು ಕೂಡ ಒಂದು ಆಫೀಸ್ಗೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಮಕ್ಕಳು ಮಳೆ ಬಂದ ಸಂದರ್ಭದಲ್ಲಿ ಒದ್ದಾಡ್ತಾರೆ. ಅದಕ್ಕೇನು ಯೋಜನೆಗಳು? ಎರಡನೇದಾಗಿ ಮೂಲಭೂತ ಸಮಸ್ಯೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಟ್ರಾಫಿಕ್, ಮೂರನೇದು ಕಸ. ಇದಕ್ಕೆ ಒಬ್ಬ ಎಂ ಪಿ ಆಗಿ ಮುಂದಿನ ದಿನಗಳಲ್ಲಿ ನೀವು ಆಯ್ಕೆಯಾದರೆ ಏನು ಯೋಜನೆಗಳನ್ನು ಹಾಕೊಂಡಿದ್ದೀರಿ?
ಮೇಡಮ್ ನೋಡಿ, ನೀವು ಹೇಳಿದಂಥ ಮೂರು ಸಮಸ್ಯೆಗಳೇನಿದೆ ಅದನ್ನು ಪ್ರೈಮರಿಲಿ ಅಡ್ರೆಸ್ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರ, ಕಾರ್ಪೊರೇಷನ್ನು, ಕೇಂದ್ರ ಸರ್ಕಾರ ಅದಕ್ಕೆ ಸಹಾಯ ಒದಗಿಸ್ಬೋದು. ಸೊ ಫಸ್ಟು ಆ ಕ್ಲಾರಿಟಿ ಜನಕ್ಕೆ ಕೊಡಬೇಕು. ಇದು ಏಕೆಂದರೆ ನಾಳೆ ಬೆಳಗ್ಗೆ ಯಾವುದೋ ರಸ್ತೆ ಸಮಸ್ಯೆ ಆಗಿದೆ, ಗುಂಡಿ ಸಮಸ್ಯೆ ಆಗಿದೆ ಅಂದರೆ ಅದು ಕೇಂದ್ರ ಸರ್ಕಾರದ ಹೊಣೆ ಅಲ್ಲ. ಇಲ್ಲಿಂದ ಕಾರ್ಪೊರೇಷನ್ನು, ಬಿ ಬಿ ಎಂ ಪಿ, ರಾಜ್ಯ ಸರ್ಕಾರ ಇದರ ಮೂಲಭೂತ ಸಮಸ್ಯೆ ಅಲ್ಲಿಂದ ಇರುವಂಥದ್ದು, ಅದನ್ನೆಲ್ಲ ಸರಿಪಡಿಸ್ಬೇಕು ನಾವು. ಟ್ರಾಫಿಕ್ ಸಮಸ್ಯೆಗೆ ನಾನು ಆಗಲೇ ಹೇಳಿದೆ, ಎಸ್ ಟಿ ಆರ್ ಆರು, ಬೆಂಗಳೂರಿಗೆ ಮೆಟ್ರೋ, ಬೆಂಗಳೂರಿಗೆ ಸಬರ್ಬನ್ ರೈಲು, ಬೆಂಗಳೂರಿನ ಸುತ್ತಮುತ್ತ ಕನೆಕ್ಟ್ ಮಾಡುವಂಥ ಸರ್ಕ್ಯುಲರ್ ರಿಂಗ್ ರೈಲ್ವೆ, ಸಬರ್ಬನ್ ರೈಲ್ನ ಎಕ್ಸ್ಪ್ಯಾನ್ಷನ್ನು, ಈ ಎಲ್ಲ ಕೆಲಸಗಳು ನಾವು ಕಾರ್ಯರೂಪಕ್ಕೆ ತಂದಿದ್ದೀವಿ. ಈ ಎಲ್ಲವೂ ಬೇರೆ ಬೇರೆ ಹಂತದಲ್ಲಿದೆ. ಇನ್ನೊಂದು ಮೂರ್ನಾಲ್ಕು ವರ್ಷಗಳ ಒಳಗಡೆ ಇದನ್ನು ನಾವು ಕಂಪ್ಲೀಟ್ ಮಾಡ್ತೀವಿ ಅನ್ನುವಂಥ ಒಂದು ಐದಾರು ವರ್ಷದಲ್ಲಿ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗುತ್ತೆ. ಆಗ ದೊಡ್ಡ ಮಟ್ಟಕ್ಕೆ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಬೆಂಗಳೂರಲ್ಲಿ ಬೆಳೆದ ಮೇಲೆ ಪ್ರೈವೇಟ್ ವೆಹಿಕಲ್ಗಳ ಮೇಲೆ ಜನ ನಮ್ ಅವಲಂಬಿಸಿರುವಂಥದ್ದು ಕಡಿಮೆ ಆಗುತ್ತೆ, ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಬೆಳೆಯುತ್ತೆ, ಸಹಜವಾಗಿ ಟ್ರಾಫಿಕ್ ಕಡಿಮೆ ಆಗುತ್ತೆ. ಇನ್ನು ಬೆಂಗಳೂರಿನ ಮಳೆ ಬಂತು ಅಂತಂದರೆ ಮುಳುಗೋಗುವಂಥದ್ದು, ಈ ಥರ ಸಮಸ್ಯೆಗಳಿಗೆ ನಾವು ಕೆರೆಗಳನ್ನು ಉಳಿಸ್ಬೇಕು.
ಹೌದು
ಅದು ಕೇವಲ ಕೇಂದ್ರ ಸರ್ಕಾರದ ಅಥವಾ ಸಂಸದನಾಗಿ ನಾನೊಬ್ಬನ ಕರ್ತವ್ಯ ಅಲ್ಲ, ಇಡೀ ನಗರವಾಗಿ ನಾವೆಲ್ಲರೂ ಸೇರ್ಕೊಂಡು ಅದನ್ನು ಮಾಡಬೇಕಾಗಿದೆ. ಆದರೆ ಎರಡು ಮೂರು ಕಡೆ ನಾವು ನಮ್ಮ ಲೆವೆಲ್ನಲ್ಲಿ ಇಂಟರ್ವೆನ್ಷನ್ಗಳನ್ನು ಆಗಲೇ ಮಾಡಿದ್ದೀವಿ. ಉದಾಹರಣೆಗೆ ನಿಮಗೆ ಗೊತ್ತಿದೆ, ಪ್ರತಿ ಬಾರಿ ಮಳೆ ಬಂದಾಗ ನಮ್ಮ ಕೋರ್ಮಂಗಲದಲ್ಲಿ ಸೋನಿ ವರ್ಲ್ಡ್ ಸಿಗ್ನಲ್ ಹತ್ರ, ಮಹಾರಾಜ ಸಿಗ್ನಲ್ ಹತ್ರ ಪೂರ್ತಿ ನೀರು ನಿಂತ್ಕೊಳ್ಳೋದು, ಈ ಥರ ಇಲ್ಲಿವರೆಗೆ ಮಂಡಿವರೆಗೆ ಬರ್ತಿತ್ತು.
ಹೌದು ಹೌದು, ಕೆರೆನೇ ಆಗ್ಬಿಟ್ಟಿರ್ತದು.
ಕಳೆದ ಮೂರು ವರ್ಷದಿಂದ ಆಗಿಲ್ಲ.
ಹ್ಮ್ ಹ್ಮ್
ಯಾಕೆ ಯಾಕೆ ಅಂದರೆ ಎರಡೂವರೆ ಮೂರು ವರ್ಷದ ಹಿಂದೆ ಮಳೆ ಬಂದಂಥ ಸಂದರ್ಭದಲ್ಲಿ ಅದೇ ರೀತಿ ರಿಪೀಟ್ ಆಗಬಾರ್ದು ಅಂತ ಡಿಫೆನ್ಸ್ ಅವ್ರ ಹತ್ರ ಮಾತನಾಡಿ, ಇಲ್ಲಿ ನಮ್ಮ ಬಿ ಬಿ ಎಂ ಪಿ ಅವ್ರ ಹತ್ರ ಕೋಆರ್ಡಿನೇಷನ್ ಮಾಡಿಸಿ, ಸ್ಟಾಮ್ ವಾಟರ್ ಡ್ರೈನು ಕೆಲಸ ಮಾಡಿಸಿ, ಸೀದಾ ಬೆಳ್ಳಂದೂರು ಕೆರೆವರೆಗೆ ಅದು ನೀರು ತೊಗೊಂಡು ಹೋಗುವಂಥ ರೀತಿ ನಾ ಕೆಲಸ ಮಾಡಿಸ್ಕೊಟ್ಟೆ. ಅದು ಡಿಫೆನ್ಸ್ನವ್ರು ಜಾಗ ಕೊಡದಲ್ಲೇ ಆ ಒಂದು ಕೆಲಸ ಪೆಂಡಿಂಗ್ ಇತ್ತು, ಅದನ್ನು ಮಾಡಿಸ್ಕೊಟ್ವಿ. ಕಳೆದ ಮೂರು ವರ್ಷದಿಂದ ಅಲ್ಲಿ ನೀರು ಇವಾಗ ನಿಲ್ತಾ ಇಲ್ಲ, ಕೆರೆ ರೀತಿ ಆಗ್ತಾ ಇಲ್ಲ. ಈ ರೀತಿಯ ಇಂಟರ್ವೆನ್ಷನ್ಗಳನ್ನು ಅವಾಗ ಅವಾಗ ಸಾಕಷ್ಟು ಕಡೆ ಮಾಡಿದ್ದೀವಿ. ಸೊ ಸಾಕಷ್ಟು ಈ ಥರದ ಕೆಲಸಗಳು ಬರುವಂಥ ದಿನದಲ್ಲಿ ಮಾಡಬೇಕಾಗಿದೆ. ಈಗಾಗಲೇ ನಾವು ಶುರು ಮಾಡಿಸಿರುವಂಥ ಸಬರ್ಬನ್ ರೈಲ್ನ ಕಂಪ್ಲೀಟ್ ಮಾಡಿಸ್ತೀನಿ. ಮೆಟ್ರೋ ಇವತ್ತು ಏನೇನು ಕಾಮಗಾರಿಗಳು ಪ್ರಾರಂಭ ಆಗಿದೆ ಅದನ್ನು ಕಂಪ್ಲೀಟ್ ಮಾಡಿಸ್ತೀವಿ. ಮುನ್ನೂರ ಹದಿನೇಳು ಕಿಲೋಮೀಟ್ರ್ ಮೆಟ್ರೋ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನಲ್ಲಿ ಪ್ಲ್ಯಾನ್ ಆಗಿದೆ, ಅದಕ್ಕೆ ಬೇಕಾಗಿರುವಂಥ ಅಪ್ರೂವಲ್ಸನ್ನು ತೊಗೊಂಡು ಬರ್ತೀವಿ. ಸರ್ಕ್ಯುಲರ್ ರಿಂಗ್ ರೈಲ್ವೆ ಅನ್ನುವಂಥ ಒಂದು ಹೊಸ ಪ್ರಾಜೆಕ್ಟನ್ನು ನಾವು ಪ್ರಪೋಸ್ ಮಾಡಿದ್ದೀವಿ, ಆ ಪ್ರಾಜೆಕ್ಟನ್ನು ಕೂಡ ಕಂಪ್ಲೀಟ್ ಮಾಡಿಸ್ತೀವಿ. ಇದೆಲ್ಲ ಮಾಡೋದ್ರಿಂದ ಬೆಂಗಳೂರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ನಿಂದ ದೊಡ್ಡ ಮಟ್ಟದ ಒಂದು ಮುಕ್ತಿ ಸಿಗುತ್ತೆ.
ಬಿಜೆಪಿಯ ಟಿಕೆಟ್ ಹಂಚಿಯ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಪ್ರಶ್ನೆಗಳು. ಏನು ಅಂತ ಹೇಳಿದ್ರೆ, ಹಿಂದುತ್ವ ಹಿಂದುತ್ವ ಅಂತ ಯಾರೆಲ್ಲ ಮಾತಾಡ್ತಾ ಇದ್ರು ಅವರಿಗೆ ಟಿಕೆಟ್ ಲಭ್ಯವಾಗದೆ, ಯುವ ಸಮೂಹ ಅಭಿವೃದ್ಧಿ ಅಂತ ಹೇಳಿದವರಿಗೆ ಟಿಕೆಟ್ ಲಭ್ಯವಾಗಿದೆ, ಅಂತೆಯೇ tejasvi surya ಅವರಿಗೆ ಟಿಕೆಟ್ ಸಿಗಿ ಸಿಕ್ಕಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಸೊ ಬಿಜೆಪಿಯ ಅಜೆಂಡಾಕ್ಕೂ ಬಿಜೆಪಿಯ ಯುವ ಅಜೆಂಡಾಕ್ಕೂ ಇಲ್ಲಿ ಗೆಲುವಾಗಿರೋದು ಯುವ ಅಜೆಂಡಾ ಅನ್ನೋದಕ್ಕೆ ಅನ್ನುವಂಥ ಮಾತಿಗೆ ನಿಮ್ಮ ಉತ್ತರ?
ಮೇಡಮ್, ಇಲ್ಲಿ ಯುವ agenda, B J P agenda ಅಂತ ಎರಡಿಲ್ಲ. ಬಿ ಜೆ ಪಿ ಪಾರ್ಟಿಯ ಡಿ ಎನ್ ಎಯಲ್ಲೇನೆ ಅಭಿವೃದ್ಧಿಯೂ ಇದೆ, ಹಿಂದುತ್ವವೂ ಇದೆ. ಅಭಿವೃದ್ಧಿಗೆ ಆದ್ಯತೆ, ಹಿಂದುತ್ವಕ್ಕೆ ಬದ್ಧತೆ.
ಓಕೆ,
ಇದು ನಮ್ಮ ವಿಚಾರ. ಇದು ಇವತ್ತಿಂದಲ್ಲ, ಪಾರ್ಟಿ ಶುರುವಾದಂಥ ದಿವಸದಿಂದ ಪಾರ್ಟಿ ಯಾವತ್ತುವರೆಗಿರುತ್ತೋ, ಸೂರ್ಯ ಚಂದ್ರ ಇರೋವರೆಗೂ ನಮ್ಮ ಬದ್ಧತೆ ಇದ್ರ ಮೇಲೇ. ಸೊ ಇದರಲ್ಲಿ ವಿಶೇಷವಾಗಿ ಏನಿಲ್ಲ. ಈ ಬೈಫರ್ಕೇಷನ್ನು ಇದರಲ್ಲಿ ಏನೋ ಇದು ಬೇರೆ ಅದು ಬೇರೆ ಅನ್ನುವಂಥದ್ದಿಲ್ಲ. ನಮಗೆ ಹಿಂದುತ್ವ, ಅಭಿವೃದ್ಧಿ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳು ಭಾರತೀಯ ಜನತಾ ಪಾರ್ಟಿಗೆ.
ಯುವ ನಾಯಕರಾಗಿದ್ದೀರಿ, ಹಿರಿಯ ನಾಯಕರು ಈ ಈ ಸಹಜವಾಗಿ ರಾಜಕೀಯದಲ್ಲಿರ್ತಾರೆ, ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿರ್ತಾರೆ, ನೀವು ಅದನ್ನು ಹ್ಯಾಕ್ ಸ್ವೀಕಾರ ಮಾಡ್ತೀರಿ? ಯಾಕೆ ಅಂತ ಹೇಳಿದ್ರೆ tejasvi surya ನೀವು ಅಮಾವಾಸ್ಯೆ ಅಂತ ಕರೀತಾರೆ, ಹಿರಿಯ ನಾಯಕರು ಮುಖ್ಯಮಂತ್ರಿಗಳು ಅಂತ ಅನ್ನಿಸ್ಕೊಂಡವರು. ಸೊ ಅದಕ್ಕೆಲ್ಲ ನೀವು ಉತ್ತರ ಕೊಡಬೇಕು ಅಂತ ಅನ್ಸುತ್ತಾ? ಆ ಕ್ಷಣಕ್ಕೆ ಟ್ರಿಗರ್ ಆಗುತ್ತೆ ನಿಮಗೆ?
ಮೇಡಮ್ ನೋಡಿ, ರಾಜಕಾರಣದಲ್ಲಿ ನಾನಂತೂ ವೈಯಕ್ತಿಕವಾಗಿ, ನೀವು ನನ್ನ ಕಳೆದ ಐದು ವರ್ಷದಿಂದ ಅಂತೂ ನಾನು ಎಂ ಪಿ ಆಗಿ ನೀವು ನನ್ನ ನೋಡ್ತಿದ್ದೀರಿ. ಅದಕ್ಕಿಂತ ಮುಂಚೆ ನಾನು ಒಬ್ಬ ಚಿಕ್ಕ ಹುಡುಗ ಇದ್ದಾಗಿಂದ ನಾನು ಟಿ ವಿ ಡಿಬೇಟ್ಗಳಲ್ಲಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೊಂಬಂದಿರುವಂಥ ಟಿ ವಿ ರೆಕಾರ್ಡಿಂಗ್ಗಳು ನಿಮ್ಮ ಹತ್ರ ಇದೆ.
ವೈಯಕ್ತಿಕವಾಗಿ ನಾನಂತೂ ರಾಜಕಾರಣದಲ್ಲಿ ಅವರು ವಿರೋಧ ಪಕ್ಷದವ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ನಾನು ಏಕವಚನದಲ್ಲಿ ಮಾತನಾಡುವಂಥದ್ದಾಗಲಿ, ಅವರ ವೈಯಕ್ತಿಕ ಜೀವನದ ಬಗ್ಗೆ ಟೀಕೆ ಮಾಡುವಂಥದ್ದಾಗಲಿ, ಅವರಿಗೆ ಹೆಸರುಗಳನ್ನು ಕರೆಯುವಂಥದ್ದಾಗಲಿ, ಇದು ವೈಯಕ್ತಿಕವಾಗಿ ನಾನು ಎಂದೂ ಮಾಡಿಲ್ಲ, ಮುಂದೆ ಕೂಡ ನಾನು ಮಾಡೋದಿಲ್ಲ. ಯಾಕೆಂದರೆ ನನಗೊಂದು ಒಂದು ರಾಜಕೀಯದಲ್ಲಿ ಹೇಗಿರಬೇಕು ಅನ್ನುವಂಥ ಒಂದು ರೂಲ್ಸ್ಗಳನ್ನು ನನಗೆ ನಾನೇ ಹಾಕ್ಕೊಂಡಿದ್ದೀನಿ, ಒಂದಿಷ್ಟು ಸಂಸ್ಕಾರಗಳನ್ನು, ಸಿದ್ಧಾಂತವನ್ನು ನಾನು ಹಾಕ್ಕೊಂಡಿದ್ದೀನಿ, ಅದ್ರ ಪ್ರಕಾರ ನಾನಿರ್ತೀನಿ.
ಸಿದ್ಧಾಂತ ಇದೆ.
ಸ್ಪೆಸಿಫಿಕ್ಕಾಗಿ ಸಿದ್ದರಾಮಯ್ಯನವರು ನನಗೆ ಅವಾಗವಾಗ ಭಾಳ ಪ್ರೀತಿಯಿಂದ ಅಮಾವಾಸ್ಯೆ ಅಂತ ಹೇಳ್ತಾ ಇರ್ತಾರೆ. ರಾಜ್ಯದ ಮುಖ್ಯಮಂತ್ರಿಗಳು, ನನ್ನ ಅಜ್ಜನ ವಯಸ್ಸವರಿಗೆ, ಅವರು ಪ್ರತಿ ಬಾರಿ ಬೈದಾಗಲೂ ಕೂಡ ನಮ್ಮ ಅಜ್ಜ ನಮಗೆ ಬೈದ್ರಪ್ಪ ಪ್ರೀತಿಯಿಂದ ಅನ್ನುವಂಥ ಒಂದು ಆಶೀರ್ವಾದ ಪೂರ್ವಕವಾಗಿ ಅದನ್ನು ನಾನು ತಗೊಂಡು ನಮ್ಮ ಕೆಲಸ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದಕ್ಕೆ ಏನು ಬೇರೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಸಿದ್ಧಾಂತವೇ ಇಲ್ಲ, ಯೋಚನೆನೇ ಇಲ್ಲ.
ರೈಟ್. ಪ್ರತಿಸ್ಪರ್ಧೆ, ಪ್ರತಿಸ್ಪರ್ಧಿ ಬಗ್ಗೆ ಏನಂತೀರಿ?
ಮೇಡಮ್, ಈ ಬಾರಿ ಚುನಾವಣೆಯ ಉದ್ದೇಶ ಒಂದೇ, ನರೇಂದ್ರ ಮೋದಿ ಅವರನ್ನ ದೇಶದ ಪ್ರಧಾನಿ ಮಾಡಬೇಕು ಅಂತ. ಐನೂರ ನಲವತ್ತ್ಮೂರು ಸೀಟಲ್ಲೂ ಕೂಡ ಒಬ್ಬರೇ ಅಭ್ಯರ್ಥಿ ನರೇಂದ್ರ ಮೋದಿ. ನಾವು ಹಾಕುವಂಥ ಪ್ರತಿ ಓಟು ದೇಶದ ನಾಯಕನನ್ನ ಆಯ್ಕೆ ಮಾಡೋದಕ್ಕೆ ಹಾಕ್ತಿರುವಂಥ ಓಟು. ಸೊ ನಮ್ಮೆಲ್ಲರ ವರ್ಚಸ್ಸು ಕೂಡ ನರೇಂದ್ರ ಮೋದಿಯವರ ವರ್ಚಸ್ನಲ್ಲೇ ಸೀಮಿತಗೊಂಡ್ಬಿಟ್ಟಿದೆ, ಅದರೊಳಗಡೆನೇ ಎಲ್ಲ ಮಿಲಿತವಾಗ್ಬಿಟ್ಟಿದೆ.
ವೈಯಕ್ತಿಕ ವರ್ಚಸ್ಸಿಗೆ ಧಕ್ಕೆ ಆಗಲ್ವಾ ಇದು?
ಈ ಚುನಾವಣೆ ಉದ್ದೇಶ ಏನು? ದೇಶದ ಪ್ರೈಮ್ ಮಿನಿಸ್ಟರ್ನ ಆಯ್ಕೆ ಮಾಡೋದಕ್ಕಿರುವಂಥ ಚುನಾವಣೆ ಇದು. ಬಿ ಜೆ ಪಿಯವರು, ಎನ್ ಡಿ ಅವರು ಹೇಳ್ತಾ ಇದ್ದಾರೆ ನಮ್ಮ ನಾಯಕರು ನರೇಂದ್ರ ಮೋದಿಯವರು. ಕಾಂಗ್ರೆಸ್ಸಿಗೆ ಯಾರಿದೆ ನಾಯಕರು? ಏನು ರಾಹುಲ್ ಗಾಂಧಿ ಅಂತ ನಾಯಕರಿದ್ದಾರೆ ಅವರಿಗೆ, ಶರದ್ ಪವಾರ್ ಅವ್ರ ನಾಯಕರು, ಮಮತಾ ಬ್ಯಾನರ್ಜಿನವ್ರ ನಾಯಕರು, ಉದ್ಧವ್ ಠಾಕ್ರೆನವ್ರ ನಾಯಕರು, ಸ್ಟಾಲಿನ್ ಅವ್ರ ನಾಯಕರು ಯಾರು? ಇಡೀ ಕಾಂಗ್ರೆಸ್ ಪಾರ್ಟಿ ಮತ್ತು ಅವರ ಅಲಯನ್ಸು ಒಳ್ಳೆ ಚೌಚೌಬಾತ್ ಆದಂಗೆ ಆಗಿದೆ. ಅವರಿಗೆ ಕ್ಲಾರಿಟಿ ಇಲ್ಲ. ನಮ್ಮಲ್ಲಿ ಕ್ಲಾರಿಟಿ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ, ಇನ್ನೂ ಐದು ವರ್ಷಕ್ಕೆ ನರೇಂದ್ರ ಮೋದಿ ಅವರನ್ನೇ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಬೇಕು ಅಂತ ನಾವು ಜನಕ್ಕೆ ಹೋಗ್ತಾ ಇರೋದು. ಸೊ ಐನೂರ ನಲವತ್ತ್ಮೂರು ಸೀಟಲ್ಲಿ only one candidate Narendra Modi. ಎದುರುಗಡೆ ಯಾರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಏನು ಅನ್ನುವಂಥದ್ದು ಈ ಚುನಾವಣೆಯಲ್ಲಿ ನಗಣ್ಯ. ಅದು it does not matter.
But ಯೋಜನೆಗಳು, ಕರ್ನಾಟಕ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು, ಒಂದು ಕೋಟಿ ನಲವತ್ತು ಲಕ್ಷ ಕುಟುಂಬಗಳು ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು, ಅದು ಬೆಂಗಳೂರು ಅಂತಿಲ್ಲ, ಯಾವುದೇ ಗ್ರಾಮೀಣ ಭಾಗ ಅಂತಿಲ್ಲ, ಪ್ರತಿಯೊಬ್ಬರು ಪಡ್ಕೊಳ್ತಿದ್ದಾರೆ, ಅನುಷ್ಠಾನಕ್ಕೂ ತಂದಿದ್ದಾರೆ. ಇದು ನಿಮ್ಮ ಚುನಾವಣೆ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ?
ಮೇಡಮ್, ಎರಡು ಕಾರಣ ಪರಿಣಾಮ ಬೀರದಲ್ಲೇ ಇರೋದಕ್ಕೆ.
ಬೀರದೇ ಇರೋದಕ್ಕೆ.
ಒಂದು, ಇದು ದೇಶ ಚುನಾವಣೆ.
ಆಯ್ತು.
ಪ್ರತಿಯೊಬ್ಬ ಸಾಮಾನ್ಯ ಜನಕ್ಕೂ ಗೊತ್ತಿದೆ ನಾವು ವೋಟ್ ಹಾಕ್ತಾ ಇರುವಂಥದ್ದು ದೇಶದ ನಾಯಕನನ್ನು ಆಯ್ಕೆ ಮಾಡಲಿಕ್ಕೆ, ನಾವು ವೋಟ್ ಹಾಕ್ತಾ ಇರುವಂಥದ್ದು ದೇಶದ ಪ್ರಧಾನಮಂತ್ರಿಯನ್ನು ಆಯ್ಕೆ ಮಾಡೋಕ್ಕೆ. ಇದು ಮುನ್ಸಿಪಾಲ್ಟಿ ಚುನಾವಣೆ ಅಲ್ಲ, ಕಾರ್ಪೊರೇಷನ್ ಚುನಾವಣೆ ಅಲ್ಲ, ಇದು ರಾಜ್ಯ ಸರ್ಕಾರದ ಚುನಾವಣೆನೂ ಅಲ್ಲ.
ಹ್ಮ್ ಹ್ಮ್
ನೀವಿವತ್ತು ಸಾಮಾನ್ಯ ಜನಕ್ಕೆ ಹೋಗಿ ನೀವು ಪ್ರಶ್ನೆ ಕೇಳಿ, ಈ ಚುನಾವಣೆಯಲ್ಲಿ ನೀವು ಯಾರಿಗೆ ಓಟ್ ಹಾಕ್ತೀರಾ ಅಂತ.
ಓಕೆ. ಹ್ಮ್ ಹೌದು.
ಜನ ಮೋದಿ ಅಂತಾರೆ. ಯಾಕೆ ಮೋದಿ ಅಂತ ಇದ್ದಾರೆ? ಜನಕ್ಕೆ ಗೊತ್ತಿದೆ ಈ ಚುನಾವಣೆಯಲ್ಲಿ ನಾವು ಓಟ್ ಹಾಕಿದ್ರೆ ದೇಶದ ಪ್ರೈಮ್ ಮಿನಿಸ್ಟರ್ ಎಲೆಕ್ಟ್ ಆಗ್ತಾರೆ ಅಂತ.
ಹಾಂ.
ಆದ್ರಿಂದ ಗ್ಯಾರಂಟಿಗಳು ರಾಜ್ಯಕ್ಕೆ ಸೀಮಿತವಾಗಿರುವಂಥ ಇಶ್ಯೂ ಆಗಿರೋದ್ರಿಂದ ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಈ ಚುನಾವಣೆಯಲ್ಲಿ ಓಟ್ ಹಾಕೋದಿಲ್ಲ.
ಹ್ಮ್ ಹ್ಮ್
ಎರಡನೇದು, ಜನಕ್ಕೆ ಗೊತ್ತಿದೆ ಇವತ್ತು ರಾಜ್ಯ ಸರ್ಕಾರ ಅಕ್ಕಿ ಕೊಡ್ತಾ ಇದೆ ಅಂದರೆ ಆ ಅಕ್ಕಿ ಕೂಡ ಸಿದ್ದರಾಮಯ್ಯನವ್ರು ಕೊಡ್ತಾ ಇರುವಂಥದ್ದು ಮೋದಿಯವ್ರು ಕೊಟ್ಟಿರುವಂಥ ಅಕ್ಕಿಯಿಂದ, ಕೇಂದ್ರ ಸರ್ಕಾರದ ಅಕ್ಕಿಯಿಂದ ಅಂತ.
ಜನಕ್ಕೆ ಗೊತ್ತಿದೆ, ಈ ದೇಶದಲ್ಲಿ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಯಾವುದಾದ್ರೂ ಒಂದು ಮಾತನ್ನ ಕೊಟ್ಟರೆ ಅದನ್ನು ನಡೆಸುವಂಥ ಒಬ್ಬ ನಾಯಕ ಇದ್ರೆ ನರೇಂದ್ರ ಮೋದಿ ಅಂತ. ಸೊ ಜನ ಇವತ್ತು ಹೇಳ್ತಾ ಇರುವಂಥದ್ದು ನಾವು ನಂಬೋದು ಒಂದೇ ಗ್ಯಾರಂಟಿ, ಅದು ಮೋದಿ ಗ್ಯಾರಂಟಿ ಅಂತ.
ದೇಶಕ್ಕೆ ಮೋದಿ ಬೇಕು ಅವರೆಲ್ಲ ಹೇಳ್ತಿರೋದು ಅದೇ ಮತದಾರರು, ನೀವು ಹೇಳಿದ ಮತದಾರರು ದೇಶಕ್ಕೆ ಮೋದಿ ಬೇಕು.
ಹ್ಞೂ
ಆದ್ರೆ ಇಲ್ಲಿ ಸಂಸದರಾಗಿ ಬಿಜೆಪಿ ನಾಯಕರನ್ನ ಆಯ್ಕೆ ಮಾಡಕ್ ಮನ್ಸಿಲ್ಲ, ಯಾರು ಕೆಲಸನೇ ಮಾಡ್ತಿಲ್ಲ ಅಂತಾರಲ್ಲ.
ನಾನು ನಿಮಗೆ ಇಷ್ಟು ಉದ್ದ ಪಟ್ಟಿ ಕೊಟ್ಟೆ ಮೇಡಮ್.
ಅಲ್ಲ ನಿಮ್ದಾಯ್ತು.
ಅಲ್ಲಲ್ಲ, ನಾನು ಎಲ್ ನೀವು ಯಾವುದೇ ಸಂಸದರ ಹತ್ರ ಹೋಗಿ ಹಿಂಗೆ ಕೇಳಿ, ಅವರು ಇಷ್ಟು ಉದ್ದ ಪಟ್ಟಿ ಕೊಡ್ತಾರೆ. ಯಾಕೆಂದ್ರೆ ನರೇಂದ್ರ ಮೋದಿ ನೇತೃತ್ವದಲ್ಲಿ ಯಾರನ್ನೂ ಕೂಡ ಸುಮ್ಮನೆ ಮನೇಲಿ ಕೂರಿಸಿ ಕೆಲಸ ಮಾಡ್ದಲೆ ಮೋದಿಯವರು ಸುಮ್ಮನೆ ಯಾರನ್ನೂ ಬಿಡಲ್ಲ. ನಮ್ಮ ಪಾರ್ಟಿ ಕಾರ್ಯಕರ್ತರನ್ನು ಕೇಳಿ, ಹಗಲು ರಾತ್ರಿ ನಮ್ಮ ಪಾರ್ಟಿ ಕಾರ್ಯಕರ್ತರು ಕೆಲಸ ಮಾಡ್ತಾರೆ. ಹಾರ್ಡ್ ವರ್ಕ್ ಮಾಡುವಂಥದ್ದು ನಮ್ಮ ಪಾರ್ಟಿ ಕಲ್ಚರ್. ನರೇಂದ್ರ ಮೋದಿಯವರು ಹಳ್ಳಿ ಹಳ್ಳಿಲಿರುವಂಥ ನಮ್ಮ ಪಾರ್ಟಿಯ ಕಾರ್ಯಕರ್ತರಿಗೂ ಕೂಡ ಅಭಿವೃದ್ಧಿ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿ ಓಡಿಸ್ತಾ ಇರ್ತಾರೆ. ಇನ್ನು ಎಂ ಪಿಗಳಿಗೆ ಸುಮ್ಮ ಬಿಡ್ತಾರಾ? ನಾನು ಹೆಂಗೆ ಇಷ್ಟು ಉದ್ದ ಪಟ್ಟಿ ಕೊಟ್ಟನೋ ಅಷ್ಟೇ ಉದ್ದದ ಪಟ್ಟಿ, ಇದಕ್ಕಿಂತ ಜಾಸ್ತಿ ಉದ್ದದ ಪಟ್ಟಿಗಳನ್ನ ನಮ್ಮ ಸಂಸದರು ಅವರವರ ಕ್ಷೇತ್ರಗಳು ಕೊಟ್ಟಿದ್ದಾರೆ. ಭಾಳ ಖುಷಿಯಿಂದ ಜನ ಓಟ್ ಹಾಕ್ತಾರೆ, ನರೇಂದ್ರ ಮೋದಿಯವರನ್ನು ಗೆಲ್ಲಿಸ್ತಾರೆ. ನಾನೂರಕ್ಕಿಂತ ದೊಡ್ಡ ಸೀಟನ್ನ, ಬಹುಮತವನ್ನು ನರೇಂದ್ರ ಮೋದಿಯವರಿಗೆ ಕೊಡ್ತಾರೆ, ದೇಶದ ಭವಿಷ್ಯವನ್ನು ಸದೃಢ ಮಾಡ್ತಾರೆ.
ದೇಶಕ್ಕೆ ನರೇಂದ್ರ ಮೋದಿ ಅವರು ಬಂದ್ರೆ ಸಂವಿಧಾನ ಅಪಾಯದಲ್ಲಿದೆಯಂತೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆಯಂತ, ಹೌದಾ?
ಮೇಡಮ್, ಈ ದೇಶದ ಮೇಲೆ ಎಮರ್ಜೆನ್ಸಿ ಹಾಕಿದಂಥ ಕಾಂಗ್ರೆಸ್ನವರು ಸಂವಿಧಾನವನ್ನ ದುರ್ಬಳಕೆ ಮಾಡಿಕೊಂಡು ನೂರಕ್ಕೂ ಹೆಚ್ಚು ಸರ್ಕಾರಗಳನ್ನ ಡಿಸ್ಮಿಸ್ ಮಾಡಿದಂಥ ಕಾಂಗ್ರೆಸ್ನವರು, ಎಮರ್ಜೆನ್ಸಿ ಹಾಕಿ ದೇಶದ ಸಂವಿಧಾನವನ್ನೇ ತಿರುಚಿದಂಥ ಕಾಂಗ್ರೆಸ್ನವರು, ಸಾವಿರಾರು ಜನನ್ನ ಎಮರ್ಜೆನ್ಸಿ ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿಗಳನ್ನ ಜೈಲಿಗಟ್ಟದಂಥ ಕಾಂಗ್ರೆಸ್ನವರು, ಅವರು ಸಂವಿಧಾನ ಉಳಿಸೋದ್ರ ಬಗ್ಗೆ ಭಾಷಣ ಮಾಡ್ತಾರೆ ಅಂತಂದ್ರೆ ಅದನ್ನ ಹಂಗೆ ಕ್ಲಿಪ್ಪನ್ನು ಕಟ್ ಮಾಡಿ ಕಾಮಿಡಿ ಟೈಮ್ಸಲ್ಲಿ ಹಾಕಿ ನಗ್ತಾರೆ ಜನ.
All the all the very best, all the very best. ನೋಡಿದ್ರಲ್ಲ, ಇದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ tejasvi surya ಅವರ ಮನದಾಳ. ಭರ್ಜರಿಯಾಗಿ ಪ್ರಚಾರವನ್ನೇನೋ ಮಾಡ್ತಾ ಇದ್ದಾರೆ. ಜನರ ಬೆಂಬಲ ಅನ್ನೋದು ಅತಿ ಹೆಚ್ಚು ಪ್ರಮಾಣದಲ್ಲಿ ಸಿಗ್ತಾ ಇದೆ ಅನ್ನುವಂತಹ ವಿಶ್ವಾಸದ ನುಡಿಗಳನ್ನಾಡಿದ್ದಾರೆ. ದೇಶಕ್ಕೆ ಮತ್ತೊಮ್ಮೆ ಮೋದಿ ಬೇಕೇ ಬೇಕು ಅನ್ನುವಂತಹ ಪ್ರಯತ್ನದೊಂದಿಗೆ ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಖಂಡಿತ ಎದುರಿಸ್ತೀವಿ, ಗೆದ್ದೇ ಗೆಲ್ತೀವಿ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ.